ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ನಂಜುಂಡಯ್ಯ ಸ್ವಾಮಿ, ಶುಭ್ರ ಆರೋಗ್ಯಧಾಮ ಆಯುರ್ವೇದ ಹೋಮಿಯೋಪತಿ ಮತ್ತು ಚಿಕಿತ್ಸಾ ಕೇಂದ್ರ, ಬೆಂಗಳೂರು. ಇವತ್ತು ನಾವು ಒಂದು ಸ್ಪೆಷಲ್ ಟಾಪಿಕ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಇವತ್ತು ಸಾಮಾನ್ಯವಾಗಿ ಎಲ್ಲರಿಗೆ ವೀಕ್ನೆಸ್ಸು, ಸುಸ್ತು, ಆಲಸ್ಯ, ಸ್ಫೂರ್ತಿ ಇಲ್ ಥರ ಆಗಿದೆ. ಸೊ ಅದರ ಬಗ್ಗೆ ನಾವು ಡೀಟೇಲಾಗಿ ಮಾತಾಡೋಣ. ಸೊ ನಮ್ಮ ಶುಭ್ರ ಆರೋಗ್ಯಧಾಮದಲ್ಲಿ ಇಂಥ ಆಲಸ್ಯ, ಆಮೇಲೆ ಸುಸ್ತು, ವೀಕ್ನೆಸ್ಸಿಗೆಲ್ಲ ಒಂದು ತುಂಬ ಒಳ್ಳೆ ಮೆಡಿಸಿನ್ ಇದೆ. ಅದೇನಪ್ಪ ಅಂದರೆ ಎ ವಿ ಎಸ್ ಎನ್ ಆಮೇಲೆ A V S D powder ಅಂತ. ಎ ವಿ ಎಸ್ ಎನ್ ಅಂದರೆ ಎ ವಿ ಎಸ್ ನಾರ್ಮಲ್ಲಾಗಿ ಎಲ್ಲರೂ ತಿನ್ನುವಂಥದ್ದು. ಎ ವಿ ಎಸ್ ಡಿ ಅಂದರೆ ಡಯಾಬಿಟೀಸಲ್ಲಿ ಏನು ವೀಕ್ನೆಸ್ ಇರುತ್ತೆ, ಸುಸ್ತಿರುತ್ತಲ್ಲ, ಅದರಲ್ಲಿ ನಾವು ಎ ವಿ ಎಸ್ ಡಿ ಕೊಡ್ತೀವಿ. ಎ ವಿ ಎಸ್ ಪೌಡ್ರನ್ನು ನಾವು ಅಶ್ವಗಂಧ, ವಿದಾರಿ, ಶತಾವರಿ, ಶಿಲಾಜಿತ ಮುಂತಾದ ಆಯುರ್ವೇದ ಔಷಧಿಗಳನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ತಯಾರು ಮಾಡಿದ್ದೀವಿ. ಸ ತುಂಬ result oriented A V S powder ಇದು. ಇದನ್ನು ಹೇಗೆ ತಿನ್ಬೇಕಂತಂದರೆ ಬೆಳಗ್ಗೆ ಸಾಯಂಕಾಲ ಒಂದೊಂದು ಟೀ ಸ್ಪೂನು, ಬೆಳಗ್ಗೆ ಸಾಯಂಕಾಲ ಒಂದೊಂದು ಟೀ ಸ್ಪೂನು ಹಾಲಾಗಲಿ, ತುಪ್ಪದ ಜೊತೆ ಆಗಲಿ ಅಥವಾ ನೀರಿನ ಜೊತೆ ನೀವು ಖಾಲಿ ಹೊಟ್ಟೆಗೆ ಬೆಳಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆಗೆ ತಿಂದರೆ ನಿಮಗೆ ಒಂದು ತ್ರೀ ಫೋರ್ ಡೇಸಲ್ಲೇ ನೀವು ಕಂಟಿನ್ಯೂ ಮಾಡಿದ್ರೆ ತ್ರೀ ಫೋರ್ ಡೇಸಲ್ಲೇ ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಇವಾಗ ಎ ವಿ ಎಸ್ ಏನಿದು, A V S D powder ಎಷ್ಟೋ ಜನಕ್ಕೆ ಡಯಾಬಿಟೀಸಲ್ಲಿ ತುಂಬ ವೀಕ್ನೆಸ್ ಇರುತ್ತೆ, ಸುಸ್ತಿರುತ್ತೆ, ಅವರಿಗೆ ಏನು ಕೆಲಸ ಮಾಡೋಕ್ಕೆ ಸ್ಫೂರ್ತಿ ಇರೋದಿಲ್ಲ, ಇಂಟ್ರೆಸ್ಟ್ ಇರೋದಿಲ್ಲ. ಅದು ಯಾಕಂದರೆ ಸಕ್ಕರೆ ಅಂಶ ನಮ್ಮ ರಕ್ತದಲ್ಲಿ ಜಾಸ್ತಿ ಆಗಿಬಿಟ್ಟು ಅವರಿಗೆ ಸುಸ್ತಾಗಲಿ ವೀಕ್ನೆಸ್ ಆಗುತ್ತೆ. ಅಂಥ ಕಂಡೀಷನಲ್ಲಿ ಶುಭ್ರ A V S D powder ಅದನ್ನು ಅಷ್ಟೇ, ಅದರಲ್ಲಿ ನಾವು ಶಿಲಾಜಿತ ಆಮೇಲೆ ಇನ್ನೂ ಸ್ವಲ್ಪ ಅಶ್ವಗಂಧ, ವಿದಾರಿ, ಶತಾವರಿ ಜೊತೆ ಶಿಲಾಜಿತ ಅಂತ ಇನ್ನೂ ಬೇರೆ ಮೆಡಿಸಿನನ್ನು ಹಾಕ್ಬಿಟ್ಟು ನಾವು ತಯಾರು ಮಾಡಿರ್ತೀವಿ. ಅದನ್ನು ಅದನ್ನು ಅರ್ಧ ಚಮಚದಿಂದ ಅಥವಾ ಹಾಫ್ ಟೀ ಸ್ಪೂನಿಂದ ಒನ್ ಟೀ ಸ್ಪೂನು ಬೆಳಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆಗೆ ತಿಂದು ಮೇಲೆಯಿಂದ ಹಾಲು ಕುಡಿಬೇಕು. ಹಾಲು ಕುಡಿದ್ರೆ ಅವರಿಗೆ ಇನ್ಸ್ಟೆಂಟ್ ತಿಂದ ತಕ್ಷಣ ಇನ್ಸ್ಟೆಂಟ್ ಅವರಿಗೆ ಎನರ್ಜಿ ಬರುತ್ತೆ. ಇದರಿಂದ ಅವರಿಗೆ ಕೆಲಸ ಮಾಡೋಕ್ಕೆ ಇಷ್ಟ, ಇಂಟ್ರೆಸ್ಟ್ ಬರೋದು, ಆಮೇಲೆ ಲವಲವಿಕೆ ಆಗಲಿ ಚೈತನ್ಯದಿಂದ ಅವ್ರು ಕೆಲಸ ಮಾಡೋಕ್ಕೆ ಆಗತ್ತೆ. ಇವೆರಡನ್ನು ನಾವು ಎ ವಿ ಎಸ್ ಎನ್ ಆಮೇಲೆ ಎ ವಿ ಎಸ್ ಡಿ ಇದನ್ನು ನೀವು ಕಂಟಿನ್ಯೂ ಆಗಿ ಒಂದು ತ್ರೀ ಟು ಫೋರ್ ಮಂತ್ಸ್ ನೀವು ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಆಮೇಲೆ ಇದನ್ನು ನಾವು ಎ ವಿ ಎಸ್ ಪೌಡ್ರನ್ನು ಯಾವುದೇ ಕಾಯಿಲೆ, ಎಂಥದೇ ಕ್ರಾನಿಕ್ ಡಿಸೀಸನ್ನು ಡಿಸೀಸಿಂದ ನಾವು ಆಚೆ ಬರ್ತೀವಲ್ಲ, ಆವಾಗ ಕಾಯಿಲೆಯಿಂದ ಏನು ನಮಗೆ ವೀಕ್ನೆಸ್ ಬರುತ್ತಲ್ಲ, ಅದರಲ್ಲಂತೂ ತುಂಬ ಎಕ್ಸಲೆಂಟಾಗಿ ವರ್ಕ್ ಮಾಡುತ್ತೆ ಇದನ್ನು. ಆಮೇಲೆ ರಕ್ತ ಕಡಿಮೆ ಇರುತ್ತೆ, ರಕ್ತ ಕಡಿಮೆಯಿಂದ ನಮಗೆ ಆಲಸ್ಯ ಆಮೇಲೆ ಸುಸ್ತು ಬರುತ್ತಲ್ಲ, ಅದರಲ್ಲೂ ಇದು ತುಂಬ ಸ ಬ್ಯೂಟಿಫುಲ್ಲಾಗಿ ವರ್ಕ್ ಆಗುತ್ತೆ. ಆಮೇಲೆ ರಕ್ತ ಕಣಗಳನ್ನು, ಬ್ಲಡ್ಡನ್ನು ಇಂಪ್ರೂವ್ ಮಾಡೋಕ್ಕೆ ಕೂಡ ಇದು ತುಂಬ ಸಹಾಯ ಮಾಡುತ್ತೆ. ಆಮೇಲೆ ಎಷ್ಟೋ ಜನಕ್ಕೆ ನಿದ್ರೆ ಬರೋದಿಲ್ಲ. ಎಷ್ಟೋ ಜನ ಹೇಳ್ತಾರೆ ನಂಗೆ ನಿದ್ರೆ ಬರೋಲ್ಲ, ನಾನು ಎಷ್ಟೊಂದು ಕೆಲಸ ಮಾಡ್ತೇನೆ ಬೆಳಗ್ಗೆಯಿಂದ ಸಾಯಂಕಾಲ, ಆದರೂ ಕೂಡ ನನಗೆ ನಿದ್ದೆ ಬರಲ್ಲ ಅಂತಾರೆ. ಅಂಥ ಕಂಡೀಷನಲ್ಲೂ ಕೂಡ ಇದನ್ನು ನಾವು ಬೆಳಗ್ಗೆ ಸಾಯಂಕಾಲ ಆಕಳ ಹಾಲು ಅಥವಾ ಎಮ್ಮೆ ಹಾಲು ಜೊತೆ ನಾವು ಒಂದೊಂದು ಟೀ ಸ್ಪೂನ್ ಬೆಳಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆಗೆ ತಿಂದರೆ, ಕಾಲು ತೊಳ್ಕೊಂಡ್ಬಿಟ್ಟು ನೀವು ಕ ತುಪ್ಪ ಹಾಕ್ಬಿಟ್ಟು ಒಂದು ಸ್ವಲ್ಪ ಸ ಮಸಾಜ್ ಮಾಡಿಬಿಟ್ರೆ ತುಂಬ ಸೌಂಡಾಗಿ ಸ್ಲೀಪ್ ಬರುತ್ತೆ. ಅದು ಕೂಡ ನಿಮಗೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಎಷ್ಟೋ ಜನಕ್ಕೆ ಮಂಡಿ ನೋವು ಬರ್ತಾ ಇರುತ್ತೆ, ಮಂಡಿ ನೋವು ಅಂತಾರೆ, ಆಮೇಲೆ ಮೀನು ಕಂಡ ಅಂತಾರೆ. ಬೋನಲ್ಲಿ ನಮಗೆ ವೀಕ್ನೆಸ್ ಆಗ್ತಾ ಇರುತ್ತೆ, ಬೋನ್ ವೀಕಿಂದ ನಮಗೆ ಪೇನ್ ಬರುತ್ತೆ. ಅದರಲ್ಲೂ ಕೂಡ ಇದು ತುಂಬ ಎಕ್ಸಲೆಂಟಾಗಿ ಕೆಲಸ ಮಾಡುತ್ತೆ. ಹಂಗಾದ್ರೆ ಇದು ಸೇಮ್ ಮತ್ತು ಬೆಳಗ್ಗೆ ಸಾಯಂಕಾಲ ಹಾಲು ಜೊತೆ ನೀವು ತೊಗೋಬೇಕು. ಸೊ ಇದು ಮಲ್ಟಿ ಪರ್ಪೋಸ್ಗೆ ನಾವು ಯೂಸ್ ಮಾಡ್ತೀವಿ A V S N A V S D powder. So ಇದರಿಂದ ನೀವು ನಿಮ್ಮ ಲೈಫಲ್ಲಿ ಇಂಥ ಯಾವುದೇ ತೊಂದರೆ ಇದ್ದರೂ ಕೂಡ A V S N A V S D ಪೌಡ್ರನ್ನು use ಮಾಡಿಬಿಟ್ಟು ಅದರಿಂದ ಲಾಭ ಪಡ್ರಿ ಅಂತ ಹೇಳ್ಕೊತಾ ಇವತ್ತಿಗಿಷ್ಟೇ. ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಮೆಡಿಸಿನ್ ಜೊತೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.